ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಮನೆಯಲ್ಲಿರೋ ಸಾಮಗ್ರಿಗಳನ್ನೇ ಬಳಸ್ಕೊಂಡು ಸೂಪರಾಗಿ ಕುಲ್ಫಿನ ಹೇಗೆ ಮಾಡ್ಕೊಳ್ಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ತೆಂಗಿನಕಾಯಿ ಹಾಲಿದ್ರೆ ಸಾಕು, ಮೇಜರ್ ಇಂಗ್ರೀಡಿಯೆಂಟ್ಸ್, ಸೂಪರಾಗಿ ಕುಲ್ಫಿ ರೆಡಿಯಾಗುತ್ತೆ. ಮೊದಲಿಗೆ ನಾನು ಒಂದು ಅರ್ಧ ಲೀಟ್ರು ಫ್ಯಾಮಿಲಿ ಪ್ಯಾಕ್ ಹಾಲನ್ನು ತೊಗೊಂಡಿದ್ದೀನಿ. ಅದನ್ನು ಕಟ್ ಮಾಡಿ ಪಾತ್ರೆಯಲ್ಲಿ ಕಾಯಿಸ್ಲಿಕ್ಕೆ ಇಡ್ತಾ ಇದ್ದೀನಿ. ಒಂದು ಡ್ರಾಪು ಕೂಡ ನೀರನ್ನು ಹಾಕ್ತಾಯಿಲ್ಲ. ಸ್ಟವ್ ಹಚ್ಬಿಟ್ಟು ಹಾಲನ್ನು ಒಲೆ ಮೇಲೆ ಇಡ್ತೀನಿ. ಇಟ್ಬಿಟ್ಟು ನಾನು ಅಷ್ಟರಲ್ಲಿ ಹಾಲು ಕಾಯೋ ಅಷ್ಟರಲ್ಲಿ ತೆಂಗಿನಕಾಯಿನ ತುರ್ಕೊಂಡು ಬಿಡ್ತೀನಿ. ಹಾಲನ್ನು ಸ್ಟವ್ ಮೇಲೆ ಇಡ್ತಿದ್ದೀನಿ. ಒಂದು ಹೋಳು ತೆಂಗಿನಕಾಯಿ ಹಾಲಿದ್ರೇ ಸಾಕು, ಸೂಪರಾಗಿ ಕುಲ್ಫಿ ರೆಡಿಯಾಗುತ್ತೆ, ಒಂದು ರೂಪಾಯಿ ಖರ್ಚಿಲ್ದಂಗೆ. ತೆಂಗಿನಕಾಯಿನ ಬಿಳಿ ಭಾಗನ ಮಾತ್ರ ತುರ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಮನೆಯಲ್ಲಿ ಇತ್ತು ಅನ್ನೋ ಕಾರಣಕ್ಕೆ ಒಂದು 10ರಿಂದ 12 ಬಾದಾಮಿ ರಾತ್ರಿನೇ ನೆನೆಸಿಟ್ಬಿಟ್ಟು ಬೆಳಿಗ್ಗೆ ಸಿಪ್ಪೆ ಸುಲ್ಕೊಂಡಿದ್ದೀನಿ. ಹಾಗೆ ಒಂದು 7-8 ಗೋಡಂಬಿನ ನೆನೆಸಿಟ್ಟಿದೆ, ಅದನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಕುಲ್ಫಿ ಇನ್ನೊಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬರೀ ಕಾಯಿ ಹಾಲಲ್ಲೇ ಸೂಪರಾಗಿ ಕುಲ್ಫಿ ರೆಡಿಯಾಗುತ್ತೆ. ಬಿಳಿ ಭಾಗನ ತುರ್ಕೊಂಡಿರೋಂಥ ತೆಂಗಿನ ತುರಿನ ಹಾಕ್ಕೊಂಡಿದ್ದೀನಿ. ಫ್ಲೇವರ್ ತುಂಬಾ ಚೆನ್ನಾಗಿ ಬರಲಿ ಅಂದ್ಬಿಟ್ಟು ನಾನು ಇನ್ನೊಂದೆರಡು ಏಲಕ್ಕಿನ ಹಾಕ್ಕೊಳ್ತಿದ್ದೀನಿ. ಏಲಕ್ಕಿ ಹಾಕೋದ್ರಿಂದ ಕುಲ್ಫಿ ತಿಂದು ಮುಗಿಸೋವರೆಗೂ ಫ್ಲೇವರ್ ಹಾಗೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಇದಿಷ್ಟೇ ಇಂಗ್ರೀಡಿಯೆಂಟ್ಸಲ್ಲಿ ಸೂಪರಾಗಿ ಕುಲ್ಫಿನ ಮಾಡ್ಕೊಳ್ಬೋದು. ಹೊರಗಡೆ ತೊಗೊಂಡು ತಿಂತೀವಿ ಅಂದರೆ ಒಂದು ಕುಲ್ಫಿ ಕಡಿಮೆ ಅಂದ್ರೂ 30 ರೂಪಾಯಿ ಆಗುತ್ತೆ. ನಾನು ಇಷ್ಟೇ ಇಂಗ್ರೀಡಿಯೆಂಟ್ಸಲ್ಲಿ ನಾನು 12 ಕುಲ್ಫಿನ ಮಾಡಿದ್ದೆ. ನೋಡಿ, ಅಷ್ಟರಲ್ಲಿ ಹಾಲು ಕಾಯ್ದಿದೆ, ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಆಫ್ ಮಾಡಿಬಿಟ್ಟು ನಾನು ಈ ಹಂತದಲ್ಲೇ ಸಕ್ಕರೆನ ಹಾಕಿರ್ತೀನಿ. ಒಂದು 4-5 ಸ್ಪೂನಷ್ಟು ಸಕ್ಕರೆ, ಅಂದರೆ ಒಂದು ಚಿಕ್ಕ ಕಪ್ಪು ಸಕ್ಕರೆನ ಹಾಕ್ಕೊಳ್ತಿದ್ದೀನಿ. ಸಿಹಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಬೋದು. ಈ ಬಿಸಿಯಲ್ಲೇ ಸಕ್ಕರೆ ಕರಗುತ್ತೆ, ಅಷ್ಟರಲ್ಲಿ ಅದನ್ನು ಪೇಸ್ಟ್ ಮಾಡ್ಕೊಂಡು ಬಿಡ್ತೀನಿ. ಹಾಲು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ತುಂಬ ಸುಡೋವಾಗಲೇ ಈ ರುಬ್ಬಿರೋ ಮಿಶ್ರಣ ಮಿಕ್ಸ್ ಮಾಡಿದ್ರೆ ಹಾಲು ಒಡೆದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಕಾಯಲ್ಲಿ ಸ್ವಲ್ಪ ಹುಳಿ ಅಂಶ ಇರೋದ್ರಿಂದ ನೋಡಿ ನುಣ್ಣಗೆ ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು, ಗಂಧ ಥರ. ಕಾಯಿನ ರುಬ್ಕೊಂಡಿದ್ದೀನಿ. ಹಾಲು ಮುಕ್ಕಾಲು ತಣ್ಣಗಾಗಿದೆ, ಸ್ವಲ್ಪ ಉಗುರು ಬೆಚ್ಚ ಇರೋವಾಗ ಈ ಮಿಶ್ರಣನ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಹಂತದಲ್ಲಿ ನಾನು ರುಬ್ಬಿರೋ ಕಾಯಿ ಮಸಾಲಾನ ಅದರಲ್ಲಿ ಸೇರಿಸ್ಕೊಳ್ತಿದ್ದೀನಿ. ಕಾಯಿ ಮತ್ತು ಗೋಡಂಬಿ ಬಾದಾಮಿ ಮಿಶ್ರಣನ. ಸಕ್ಕರೆ ಕೂಡ ಆಲ್ರೆಡಿ ಹಾಕಿ ಆಗಿದೆ. ಇದನ್ನು ಮಿಕ್ಸ್ ಮಾಡಿದ ನಂತರ ಒಂದು 5-5 ನಿಮಿಷ ಕುದಿ ಬರಬೇಕು ಅಂತೇನಿಲ್ಲ, ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ಮತ್ತು ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನೀರನ್ನು ಹಾಕ್ಕೊಳ್ಬಾರ್ದು, ಅದೇ ಹಾಲಲ್ಲೇ ಜಾರಲ್ಲಿರೋಂಥ ಗಟ್ಟಿ ಅಂಶನೆಲ್ಲ ತೊಗೊಂಡ್ಬಿಡಬೇಕು, ವೇಸ್ಟ್ ಆಗಬಾರ್ದು ಅಲ್ವ, ಅದಕ್ಕೋಸ್ಕರ.
ಇನ್ನೊಂದು 5 ನಿಮಿಷ ಸ್ಟವ್ ಮೇಲೆ ಇಟ್ಟು ಹಾಗೆ ಬಿಸಿ ಮಾಡ್ಕೊಳ್ತೀನಿ. ಸಕ್ಕರೆ ಕೂಡ ಎಲ್ಲ ಚೆನ್ನಾಗಿ ಕರಗಿದೆ. ಇದನ್ನು ಒಂದು 5 ನಿಮಿಷ ತಿರುಗಿಸ್ಕೊಂಡ್ರೆ ಸಾಕು. ಇದಿಷ್ಟೇ ಪ್ರೋಸೆಸ್ ಸ್ನೇಹಿತರೆ, ಸೂಪರಾಗಿ ಕುಲ್ಫಿ ರೆಡಿ ಆಗುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಖಂಡಿತ ಇಷ್ಟಪಡ್ತೀರಾ, ತುಂಬ ಚೆನ್ನಾಗಿ ಬರುತ್ತೆ. ಬಿಸಿಲು ಹೊರಗಡೆ ಎಲ್ಲ ಮಕ್ಕಳಿಗೆ ನಾವು ಕುಲ್ಫಿ ಎಲ್ಲ ಕೊಡಿಸ್ಬೇಕಂದ್ರೆ ತುಂಬಾ ಕಾಸ್ಟ್ಲಿ ಆಗುತ್ತೆ. ನೋಡಿ, ಒಂದು 5 ನಿಮಿಷ ಕುದಿಸ್ಕೊಂಡು ಆಫ್ ಮಾಡ್ಕೊಂಡಿದ್ದೀನಿ. ಈಗ ತಣ್ಣಗಾಗ್ಲಿಕ್ಕೆ ಬಿಡ್ತೀನಿ. ಪೂರ್ತಿ ತಣ್ಣಗಾದ ನಂತರ ಫ್ರೀಝರಲ್ಲಿ ಇಡಬೇಕಾಗುತ್ತೆ. ಅಷ್ಟರಲ್ಲಿ ನಾನೊಂದು ನಂದಿನಿ ಟೆಟ್ರಾ ಪ್ಯಾಕ್ ಇದೆ, ಅದನ್ನು ಕಟ್ ಮಾಡ್ಕೊಳ್ತಿದ್ದೀನಿ. ನೋಡಿ, ನಂದಿನಿ ಹಾಲ್ದು ಅಥವಾ ಜ್ಯೂಸ್ ತಂದಿರ್ತೀವಲ್ಲ ಅಂಥ ಟೆಟ್ರಾ ಪ್ಯಾಕ್ ಇದ್ದರೆ ಮನೆಯಲ್ಲಿ ತೊಳೆದು ಇಟ್ಕೊಳ್ಳೋದ್ರಿಂದ ಇಂಥ ಸಂದರ್ಭದಲ್ಲಿ ಉಪಯೋಗಕ್ಕೆ ಬರುತ್ತೆ. ಯಾಕೆಂದರೆ 1 ರೂಪಾಯಿ ಖರ್ಚಿಲ್ಲದೆ ಮನೆಯಲ್ಲಿರೋಂಥ ಇಂಗ್ರೀಡಿಯೆಂಟ್ಸಲ್ಲೇ ಮಾಡಿ ತೋರಿಸ್ತಾ ಇರೋದ್ರಿಂದ ನಾನು ಟೆಟ್ರಾ ಪ್ಯಾಕ್ನ ಕಟ್ ಮಾಡ್ಕೊಳ್ತಿದ್ದೀನಿ. ಇಲ್ಲ ಸಿಲ್ವರ್ ಪೇಪರೆಲ್ಲ ತರ್ತೀವಿ ಅಂದರೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ನೋಡಿ, ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೆ. ಈಗ ಅದನ್ನು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಮಿಶ್ರಣ ತಣ್ಣಗಾಗಿದೆ. ಕುಲ್ಫಿ ಮಾಡಲಿಕ್ಕೆ ಯಾವಾಗಲೂ ಸ್ಟೀಲ್ ಅಥವಾ ಅಲ್ಯೂಮಿನಿಯಮ್ದು ಆದರೆ ಚೆನ್ನಾಗಿ ಕುಲ್ಫಿ ಮೌಲ್ಡ್ ಆಗುತ್ತೆ. ಅಲ್ಯೂಮಿನಿಯಮ್ದು ಎಲ್ಲ ಮೌಲ್ಡ್ ಸಿಗುತ್ತೆ ಡಿಮಾರ್ಟಲ್ಲಿ. ನಾನು ಸ್ಟೀಲ್ ಗ್ಲಾಸಲ್ಲೇ ಹಾಕ್ಕೊಳ್ತಿದ್ದೀನಿ, ಯಾಕಂದರೆ ಪ್ಲಾಸ್ಟಿಕ್ ಮೌಲ್ಡ್ ಕೂಡ ಇದೆ, ಅದರಲ್ಲಿ ಚೆನ್ನಾಗಿ ಮೌಲ್ಡ್ ಆಗಲ್ಲ. ಅದಕ್ಕೆ ಸ್ಟೀಲ್ ಗ್ಲಾಸಲ್ಲಿ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ. ನಾನು ಮುಕ್ಕಾಲು ಮುಕ್ಕಾಲು ಹಾಕ್ಕೊಂಡಿದ್ದೀನಿ, ಎತ್ತಲಿಕ್ಕೆಲ್ಲ ಈಸಿ ಆಗಲಿ ಅಂತ. ತುಂಬ ಇಷ್ಟಪಟ್ಟು ಪ್ಲಾಸ್ಟಿಕ್ ಮೌಲ್ಡ್ ಚೆನ್ನಾಗಿ ಡಿಸೈನ್ ಡಿಸೈನಾಗಿದೆ ಅಂತ ತರ್ತೀವಿ, ಅದರಲ್ಲಿ ನೀಟಾಗಿ ಮೌಲ್ಡೇ ಆಗಲ್ಲ. ಸ್ಟೀಲ್ ಗ್ಲಾಸಲ್ಲಿ ಅಥವಾ ಅಲ್ಯೂಮಿನಿಯಂ ಗ್ಲಾಸಲ್ಲಿ ಸೂಪರಾಗಿ ಮೌಲ್ಡ್ ಆಗುತ್ತೆ. ಇಷ್ಟೇ ಮಿಲ್ಕಲ್ಲಿ 12 ಕುಲ್ಫಿ ಆಯಿತು. ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ಎಷ್ಟೊಂದು ಕುಲ್ಫಿನ ಮಾಡ್ಕೊಂಡು ತಿನ್ಬೋದು. ಇವಾಗ ನಮ್ಮ ಗ್ಲಾಸ್ ಅಳತೆ ಪ್ರಮಾಣಕ್ಕೆ ಕರೆಕ್ಟಾಗಿ ನಾವು ನಂದಿನಿ ಟೆಟ್ರಾ ಪ್ಯಾಕನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನಾನು 6 ಗ್ಲಾಸಿಗೆ ಆಯಿತು ಒಂದು ಟೆಟ್ರಾ ಪ್ಯಾಕು. ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ರಬ್ಬರ್ ಬ್ಯಾಂಡ್ ಬೇಕಾದರೂ ಹಾಕ್ಕೊಳ್ಬೋದು, ಇಲ್ಲ ಟೆಟ್ರಾ ಪ್ಯಾಕ್ ಆಗಿರೋದ್ರಿಂದ ನಾವು ಹೆಂಗೆ ಮೌಲ್ಡ್ ಮಾಡ್ತೀವಿ ಹಾಗೇ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಕೈಯಲ್ಲೇ ಹಂಗೆ ಸ್ಮಡ್ಜ್ ಮಾಡ್ತಿದ್ದೀನಿ. ಸ್ಮಡ್ಜ್ ಆಗಲ್ಲ, ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀವಿ ಅನ್ನೋರು ರಬ್ಬರ್ನ ಹಾಕ್ಕೊಳ್ಬೋದು.
ನೋಡಿ, ಇದೇ ರೀತಿ ಎಲ್ಲ ಗ್ಲಾಸ್ಗಳಿಗೂ ಕ್ಲೀನಾಗಿ ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ಹೇಗೇನೆ ಮೌಲ್ಡ್ ಆಗುತ್ತೆ. ನೋಡಿ, ಹೀಗೆ ಎಲ್ಲ ಗ್ಲಾಸ್ಗಳಿಗೂ ಕವರ್ ಮಾಡ್ಕೊಂಡಿದ್ದೀನಿ. ಎಲ್ಲ ಗ್ಲಾಸನ್ನು ನಾನು ಒಂದು ಬೌಲ್ ಅಥವಾ ತಟ್ಟೆಯಲ್ಲಿ ಜೋಡಿಸ್ಕೊಳ್ಬೋದು. ಈಗ ಅದ್ರ ಮೇಲೆ ಚಾಕುಲಿ ಚಿಕ್ಕದಾಗಿ ಒಂಚೂರು ಹೋಲ್ ಮಾಡಿಕೊಂಡು ಐಸ್ ಕ್ರೀಮ್ ಸ್ಟಿಕ್ಸ್ನ ಹಾಕ್ಕೊಳ್ಬೇಕಾಗುತ್ತೆ. ಐಸ್ ಕ್ರೀಮ್ ಸ್ಟಿಕ್ಸು ಕೂಡ ಮಕ್ಕಳು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಕಿಟ್ಟಲ್ಲೇ ಬಂದಿರುತ್ತೆ, ಅದು ಕೂಡ ಇನ್ವೆಸ್ಟ್ಮೆಂಟ್ ಮಾಡೋ ಹಾಗಿರಲ್ಲ. ನೋಡಿ, ಎಲ್ಲ ಸ್ಟಿಕ್ಸನ್ನು ಹಾಕ್ಕೊಂಡಿದ್ದೀನಿ. ಈಗ ಫ್ರೀಝರಲ್ಲಿ ಇಡ್ತಾಯಿದ್ದೀನಿ. ನಾನು ಇವಾಗ ಕರೆಕ್ಟಾಗಿ ಮಧ್ಯಾಹ್ನ 2 ಗಂಟೆಯಲ್ಲಿ ಮಾಡ್ತಾಯಿದ್ದೀನಿ. ಫ್ರೀಝರಲ್ಲಿ ಇಟ್ಕೊಂಡೆ. ನೋಡಿ, ನಾಳೆ ಬೆಳಿಗ್ಗೆ 10:30 ಕರೆಕ್ಟಾಗಿ ಓಪನ್ ಮಾಡಿದ್ದೀನಿ. ನಾನು ಸ್ವಲ್ಪ ಬೇಗನೂ ಬೇಕಾದರೆ ತೆಗಿಬೋದಿತ್ತು. ರ್ಯಾಪರೆಲ್ಲ ಓಪನ್ ಮಾಡ್ತೀನಿ. ನೋಡಿ, ಕುಲ್ಫಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ, ತುಂಬ ಚೆನ್ನಾಗಿ ಗಟ್ಟಿಯಾಗಿದ್ದಾವೆಲ್ಲ. ಸೂಪರಾಗಿ ಟೇಸ್ಟಿಯಾಗಿತ್ತು ನಿಜವಾಗ್ಲೂ, ಏಲಕ್ಕಿ ಎಲ್ಲ ಹಾಕಿರೋದ್ರಿಂದ. ನೋಡಿ ಸ್ನೇಹಿತರೆ, 1 ರೂಪಾಯಿ ಖರ್ಚಿಲ್ಲದೆ ಸೂಪರಾಗಿ ರುಚಿ ರುಚಿಯಾಗಿ ಮನೆಯಲ್ಲೇ ಮಕ್ಕಳಿಗೆ ಹೆಲ್ದಿಯಾಗಿ ಕುಲ್ಫಿನ ಮಾಡ್ಕೊಳ್ಬೋದು. ಖಂಡಿತ ಒಂದು ಸರಿ ಟ್ರೈ ಮಾಡಿ, ತುಂಬ ಇಷ್ಟಪಡ್ತೀರಾ, ತುಂಬ ಚೆನ್ನಾಗಿ ಬಂದೇ ಬರುತ್ತೆ. ಮಾಡಿಬಿಟ್ಟು ಹೇಗೆ ಬಂತು ಅಂತ ಖಂಡಿತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ತುಂಬ ಚೆನ್ನಾಗಿ ಗಟ್ಟಿಯಾಗಿದೆ, ಹಾಗಾಗಿ ಸ್ವಲ್ಪ ತಣ್ಣೀರು ಇಟ್ಕೊಂಡು ಅದರಲ್ಲಿ ಡಿಪ್ ಮಾಡಿ ತೆಗಿತಿದ್ದೀನಿ. ಹಾಗೆ ಕಿತ್ತರೆ ಕಡ್ಡಿ ಬಂದುಬಿಟ್ರೆ ಕಷ್ಟ ಅಂತಷ್ಟೆ. ಸ್ಟೀಲ್ ಗ್ಲಾಸಲ್ಲೇ ಹಂಗೆ ತುಂಬ ಚೆನ್ನಾಗಿ ಮೋಲ್ಡಾಗುತ್ತೆ. ನೋಡಿ, ಸ್ವಲ್ಪ ನೀರಲ್ಲಿ ಡಿಪ್ ಮಾಡಿಬಿಟ್ಟು ಒಂದೆರಡು ಸಾರಿ ಎತ್ತಿದೆ, ಸೂಪರಾಗಿ ಬಂದಿದೆ ಕುಲ್ಫಿ. ಆರಾಮ ಕೂಡ ಸೂಪರಾಗಿತ್ತು. ಇಲ್ಲ ಹಾಗೆ ಒಂದು 5 ನಿಮಿಷ ಆಚೆ ಇಟ್ಬಿಟ್ಟು ತೆಗಿಬೋದು. ಇಲ್ಲ ನಾವು ದಿಢೀರಂತ ತೆಗಿತೀವಿ ಅಂದರೆ ಸ್ವಲ್ಪ ತಣ್ಣೀರಲ್ಲಿ ಡಿಪ್ ಮಾಡಿದ್ರೆ ಸಾಕು, ಬೇಗನೆ ಬಿಟ್ಕೊಳ್ಳುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕುಲ್ಫಿ. 1 ರೂಪಾಯಿ ಖರ್ಚಿಲ್ಲದೆ ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟ್ಸಲ್ಲೇ ಮಾಡಿರೋಂಥ ಈ ಕುಲ್ಫಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.